ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಯಾವೊಂದು ವಿಷಯದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಅಂತಂದರೆ, ಸ್ನೇಹಿತರೆ, ಇವತ್ತು ಬಂದು ನಿಮಗೆ ಗೊತ್ತೇ ಇದೆ ಆಲ್ರೆಡಿ 22ನೇ ತಾರೀಕು ಬಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಅವ್ರದ್ದು ಉದ್ಘಾಟನಾ ಸಮಾರಂಭ ಇರೋದ್ರಿಂದ ಇವತ್ತಿನ ದಿನ ನೀವು ಏನು ಮಾಡಿ ಅಂತ ಅಂದರೆ, ತುಂಬ ವಿಶೇಷವಾದ ಮುಹೂರ್ತ ಇರೋದ್ರಿಂದ ಯಾರಿಗೆ ಕೆಲಸ ಸಿಗ್ತಾ ಇಲ್ಲ, ಯಾರಿಗೆ ಮನೆಯಲ್ಲಿ ಜಗಳ ಆಗ್ತಾಯಿದೆ, ಯಾರು ನಾವು ಒಟ್ಟು ಕುಟುಂಬದಲ್ಲಿ ಬದುಕೋಕ್ಕಾಗ್ತಾ ಇಲ್ಲ, ಪದೇ ಪದೇ ನಾವು ಸೋಲನ್ನು ಅನುಭವಿಸ್ತಾ ಇದ್ದೀವಿ, ನಮ್ಮ ಜೀವನದಲ್ಲಿ ಮಕ್ಕಳ ಜೊತೆ ಸಂತೋಷವಾಗಿರೋಕ್ಕಾಗ್ತಿಲ್ಲ, ಹೆಂಡತಿ ಜೊತೆ ಚೆನ್ನಾಗಿರೋಕ್ಕಾಗ್ತಾ ಇಲ್ಲ, ಅಣ್ಣ ತಮ್ಮಂದ್ರ ಜೊತೆ ನಾವು ಒಗ್ಗಟ್ಟಾಗಿರೋಕ್ಕಾಗ್ತಾ ಇಲ್ಲ, ಫ್ರೆಂಡ್ಸನ್ನು ಸಹ ನಾವು ಸರಿಯಾಗಿ ಮಾತಾಡೋಕ್ಕಾಗಲ್ಲ, ಟಾರ್ಗೆಟ್ ಅಂತ ಜಗಳ ಮಾಡ್ಕೊತಾ ಇರ್ತೀವಿ, ಅಥವಾ ಬಿಸ್ನೆಸ್ ಪಾರ್ಟ್ನರ್ಗಳ ಜೊತೆ ನಾವು ಖುಷಿಯಾಗಿರೋಕ್ಕಾಗ್ತಾ ಇಲ್ಲ, ನಾನು ಎಷ್ಟೇ ದುಡಿದ್ರು ಏನೇ ಮಾಡಿದ್ರು ಮನೇಲಿ ನಮಗೆ ನೆಮ್ಮದಿ ಇಲ್ಲ, ಕಿರಿಕಿರಿ ಆಗ್ತಿದೆ, ಆಮೇಲೆ ನಮ್ಮನ್ನು ಯಾರೂ ಅರ್ಥ ಮಾಡ್ಕೊತಾ ಇಲ್ಲ, ಮತ್ತು ನನಗೆ ಒಳ್ಳೆ ಜಾಬ್ ಬೇಕು, ನಾನು ಇವಾಗ ನಾನು ಏನೋ ಓದಿದ್ದೀನಿ, ಅಷ್ಟು ಓದಿದ್ರು ನಾನು ಅಂದ್ಕೊಂಡಿರೋ ರೀತಿ ನನಗೆ ಒಂದು ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ವ್ಯಾಪಾರಕ್ಕೆ ಅಂತ ಬಂಡವಾಳ ಹಾಕಿದ್ದೀನಿ, ಆದರೂ ಸಹ ನನಗೆ ವ್ಯಾಪಾರ ಅನ್ನೋದು ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ತುಂಬ ಸಮಸ್ಯೆಗಳಲ್ಲಿರೋರು ಖಂಡಿತವಾಗ್ಲೂ ಹೇಳ್ತೀನಿ, ಇವತ್ತಿನ ದಿನ, ಇವತ್ತಿನ ಬೆಳಗ್ಗೆಯಿಂದ ಸಂಜೆ ಒಳಗಡೆ ನೀವು ನಾನು ಹೇಳೋ ಅಂಥದ್ದು ಒಂದು ಫೋಟೋನ ನೀವು ಖರೀದಿ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಆ ಫೋಟೋ ನಿಮಗೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಅಂದರೆ ಯಾರು ಜೀವನದಲ್ಲಿ ಪದೇ ಪದೇ ಸೋಲನ್ನು ಅನುಭವಿಸ್ತಾ ಇರ್ತೀರೋ ಅಂಥವ್ರಿಗೆ ಇದು ಗೆಲುವಿಗೆ ಕಾರಣ ಮಾಡಿಕೊಡುತ್ತೆ. ಯಾರು ನನಗೆ ಒಳ್ಳೆ ಕೆಲಸ ಬೇಕೇ ಬೇಕು ಅಂತ ಒದ್ದಾಡ್ತಾ ಇದ್ದೀರೋ ಅಂಥವರು ಸಹ ಇದನ್ನು ಫೋಟೋನ ಖರೀದಿ ಮಾಡಿ ನಿಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ ಅಥವಾ ಇದನ್ನು ಮನೆಗೆ ತಂದು ಹಾಕೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಅನ್ನೋದು ಬಂದೇ ಬರುತ್ತೆ. ಅಕಸ್ಮಾತು ಗಂಡ ಹೆಂಡತಿ ಕಿತ್ತಾಡ್ತಾ ಇದ್ದರೆ ಅವರೂ ಸಹ ಈ ಫೋಟೋನ ಮನೇಲಿ ಇಟ್ಕೊಳ್ಳೋದ್ರಿಂದ ಅನ್ಯೋನ್ಯತೆ ಅನ್ನೋದು ಬರುತ್ತೆ. ಅಕಸ್ಮಾತು ನಮಗೆ ಮಕ್ಕಳಾಗ್ತಾ ಇಲ್ಲ, ನಾವೇನು ಮಾಡಿದ್ರು ಎಷ್ಟೇ ವರ್ಷದಿಂದ ಮಕ್ಕಳಾಗಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ, ಆದರೂ ನಮಗೆ ಮಕ್ಕಳಾಗ್ತಾ ಇಲ್ಲ ಅಂತ ನೋವಲ್ಲಿರೋರು ಸಹ ಇವತ್ತಿನ ದಿನ ಒಂದು ನಾನು ಹೇಳೋ ಅಂಥ ಶ್ರೀರಾಮಚಂದ್ರ, ಸೀತಾದೇವಿ, ಆಂಜನೇಯ ಮತ್ತು ದೇವತೆಗಳಿರೋ ಅಂಥದ್ದು ಒಂದು ಫೋಟೋನ ತಗೊಬೇಕು. ಅದರಲ್ಲೂ ನೀವು ರಾಮನಿಗೆ ಪಟ್ಟಾಭಿಷೇಕ ಆಗ್ತಿರೋ ಅಂಥ ಫೋಟೋ ಎಲ್ಲೇ ಸಿಗಲಿ ನೀವು ಅದನ್ನು ತಗೊಬೇಕು. ಅಂದರೆ ನಿಮ್ಮಿಷ್ಟ, ದೊಡ್ಡದಾದರೂ ತೊಗೊಳ್ಳಿ, ಚಿಕ್ಕದಾದರೂ ತೊಗೊಳ್ಳಿ, ಇಲ್ಲ ಇಷ್ಟಕ್ಕೆಲ್ಲ ಕಾರ್ಡ್ ಸೈಜ್ದಾದ್ರೂ ಕೊನೆ ಪಕ್ಷ ಇವತ್ತು ತಗೊಳ್ಳಿ. ನಾನು ಹೇಳೋದು ದೊಡ್ಡದು ನಿಮ್ಮ ಕೈಯಲ್ಲಿ ತೊಗೊಳಕ್ಕಾಗಲಿಲ್ಲ ಅಂತಂದರೆ ದಯವಿಟ್ಟು 10 ರೂಪಾಯಿ ಕಾರ್ಡೆಲ್ಲ ಸಿಗುತ್ತೆ ಅಲ್ವಾ, ಆ 10 ರೂಪಾಯಿ ಕಾರ್ಡ್ಗಳಲ್ಲಿ ರಾಮಂದು ಒಟ್ಟಿನಲ್ಲಿ ಪಟ್ಟಾಭಿಷೇಕ ಆಗ್ತಾ ಇರಬೇಕು. ಅಂದರೆ ನೀವು ತಗೊಳ್ಳೋದು ರಾಮ, ಸೀತೆ, ಆಂಜನೇಯ, ಲಕ್ಷ್ಮಣ ಇರೋವಂಥ ಫೋಟೋಸ್ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಆದರೆ ನಾನು ಹೇಳ್ತಿರೋ ಫೋಟೋ ಬಂದು ರಾಮಂಗೆ ಪಟ್ಟಾಭಿಷೇಕದಲ್ಲಿ ಆಗ್ತಾ ಇರಬೇಕು. ಅಂದರೆ ರಾಮದೇವರು, ಸೀತಾದೇವಿ ಮತ್ತು ಆಂಜನೇಯ, ಲಕ್ಷ್ಮಣ, ದೇವಾನ್ ದೇವತೆಗಳು ಎಲ್ಲರೂ ಆ ಫೋಟೋದಲ್ಲಿ ಒಟ್ಟಿಗೆ ಇರೋವಂಥ ಫೋಟೋನ ನೀವು ಹುಡುಕಿ ತಗೊಳ್ಳಿ. ಆಗ ನೀವು ಆ ಫೋಟೋನ ತಗೊಂಡಾದ್ಮೇಲೆ ಮನೆಗೆ ತಂದಮೇಲೆ ನೀವೇನು ಮಾಡಬೇಕು ಅಂತಂದರೆ, ನೋಡಿ, ಕೆಲಸ ನಮಗೆ ಸಿಗ್ತಾ ಇಲ್ಲ, ಖಂಡಿತವಾಗ್ಲೂ ನಾವು ಏನು ಮಾಡಿದ್ರು ಕೆಲಸ ನಮಗೆ ಸಿಗ್ತಾ ಇಲ್ಲ ಅಂತನ್ನೋರು ಆ ಫೋಟೋನ ನೀವು ಪೂರ್ವ ದಿಕ್ಕಿಗೆ ಹಾಕಿ ನೀವು ಏನು ಮಾಡಬೇಕು ಅಂದರೆ, ರಾಮ ಪಟ್ಟಾಭಿಷೇಕಂ ಅಂತ ಸ್ತೋತ್ರ ಬರುತ್ತೆ, ಅದು 42 ಅಧ್ಯಾಯ ಇರುತ್ತೆ. ಆ ಸ್ತೋತ್ರನ ನೀವು ಹೇಳಿ ನೀವು ದೇವ್ರ ಫೋಟೋ ಮುಂದೆ ಒಂದು ತುಪ್ಪ ದೀಪನ ನೀವು ಅಂಟಿಸಿ ನೀವು ಅಂದ್ಕೊಂಡಿರೋಂಥ ಕೆಲಸ ನನಗೆ ಸಿಕ್ಕಲೇಬೇಕು ಅಂತ ನೀವು ರಾಮದೇವರಿಗೆ ನೀವು ರಾಮ ಪಟ್ಟಾಭಿಷೇಕ ಆಗೋಂಥ ಸ್ತೋತ್ರ ಇರುತ್ತೆ, ಅದನ್ನು ನೀವು ಪಠಿಸ್ಬಿಟ್ಟು ನೀವು ದೀಪ ಹಚ್ಚಿ ಹೋಗಿದ್ದೆ ಆದರೆ ಖಂಡಿತವಾಗ್ಲೂ ನೀವು ಎಷ್ಟು ದಿನ ದೀಪ ಹಚ್ಚಬೇಕು ಅಂತಂದರೆ ಒಂದು 41 ದಿನ, ಇಲ್ಲಾಂದರೆ ಒಂದು 11 ದಿನ ನೀವು ಹಚ್ಚಿದ್ದೆ ಆದರೆ ಆ ಸ್ತೋತ್ರನ ನೀವು ಹೇಳ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ ನಿಮಗೆ ಯಾವ ಥರದ್ದು ನೀವು ಕೆಲಸ ಹುಡುಕ್ತಾ ಇದ್ದೀರಾ ಆ ಕೆಲಸ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಅಷ್ಟು ಜಾದು ಮಾಡುತ್ತೆ ಆ ಫೋಟೋ. ಅಕಸ್ಮಾತು ನಿಮಗೆ ದೊಡ್ಡ ಫೋಟೋ ತೊಗೊಳಕ್ಕಾಗಲಿಲ್ಲ ಅಂತಂದರೆ ನೀವು ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗಬೇಕು, ಅಥವಾ ನನ್ನ ಬಿಸ್ನೆಸ್ಸಲ್ಲಿ ಚೆನ್ನಾಗಾಗಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಅಥವಾ ನಮ್ಮ ಜೀವನದಲ್ಲಿ ನಾನು ಅಂದ್ಕೊಂಡಿರೋ ಗುರಿ ನಾನು ತಲುಪಬೇಕು ಅನ್ನೋರು ಇಷ್ಟೆಲ್ಲ ಕಾರ್ಡಲ್ಲೂ ಸಹ ಬರುತ್ತೆ, 10 ರೂಪಾಯಿ ಕಾರ್ಡಲ್ಲಿ ಬರುತ್ತಲ್ಲ, ಆ ಥರದ್ದನ್ನು ನೀವು ಕಾರ್ಡನ್ನು ತಗೊಂಡು ಸಹ ನೀವು ಪೂಜೆ ಮಾಡಿಬಿಟ್ಟು ನೀವು ಅದನ್ನು ನಿಮ್ಮ ಪರ್ಸಲ್ಲಿ ಇಟ್ಕೊಂಡು ಹೋಗೋದಕ್ಕಿಂತ ಮುಂಚೆ ಅದನ್ನು ಮುಟ್ಟಿ ನಮಸ್ಕಾರ ಮಾಡಿಕೊಂಡು, ಅಥವಾ ಆ ಕಾರ್ಡನ್ನು ನೀವು ಬಲಗೈಯಲ್ಲಿ ಇಟ್ಕೊಂಡು ಅಥವಾ ಎಡಗೈಯಲ್ಲಿ ನೀವು ಆ ಕಾರ್ಡನ್ನು ಇಟ್ಕೊಂಡು ನಾನು ಹೇಳ್ದಂತಹ ಈ ರಾಮ ಪಟ್ಟಾಭಿಷೇಕಂ ಸ್ತೋತ್ರನ ನೀವು ಹೇಳಿ ಅದನ್ನು ನಮಸ್ಕಾರ ಮಾಡಿಕೊಂಡು ಖಂಡಿತವಾಗ್ಲೂ ಹೋಗಿದ್ದೆ ಆದರೆ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಅನ್ನೋದು ಖಂಡಿತವಾಗ್ಲೂ ಆಗುತ್ತೆ, ಮತ್ತು ಕೆಲಸ ಅನ್ನೋದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇಷ್ಟೇ ನೀವು ಮಾಡಬೇಕಾಗಿರೋದು. ನೀವು ಕಾಸ್ಟ್ಲಿ ತೊಗೊತೀರೋ ಕಡಿಮೆ ದುಡ್ಡು ತೊಗೊತೀರೋ ಅದು ನಿಮ್ಮಿಷ್ಟ. ಬಟ್ ಆದರೆ ಅದರಲ್ಲಿ ಯಾವ ಮುಹೂರ್ತದಲ್ಲಿ ತೊಗೊಂಡ್ರೆ ನಿಮಗೆ ಸಕ್ಸಸ್ ಅನ್ನೋದು ಬರುತ್ತೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ತೀನಿ. ನೋಡಿ, ನೀವೇನಾದ್ರೂ ಅಮೃತ ಕಾಲ ಅಂದರೆ ನೀವು ಇವತ್ತು ತಗೊಳ್ಳೋದಾದರೆ ನೀವು 9:58 11:20 ಒಳಗಡೆ ನೀವೇನಾದ್ರೂ ಈ ಫೋಟೋನ ನೀವು ಖರೀದಿ ಮಾಡಿ ನಿಮ್ಮ ಬ್ಯಾಗಲ್ಲಿ ಇಟ್ಕೊಳ್ಳೋದು ಅಥವಾ ಮನೇಲಿ ತಂದು ಇಟ್ಕೊಳ್ಳೋದು ಅದು ನಿಮಗೆ ತುಂಬಾ ಸಹಾಯ ಮಾಡುತ್ತೆ. ಅಕಸ್ಮಾತು ನಿಮಗೆ ಆ ಸಮಯದಲ್ಲಿ ಆಗಲಿಲ್ಲ ಅಂತ ಅಂದರೆ 12:15 12:58 ನೀವು ಖರೀದಿ ಮಾಡಿ ನೀವು ಆ ಫೋಟೋನ ಇಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಅಕಸ್ಮಾತ್ ಆಗಲಿಲ್ಲ ಅಂತಂದರೆ ಇವತ್ತಿನ ದಿನ ಎಲ್ಲ ತುಂಬ ಶುಭ ದಿನ ಅಂತಾರೆ. ಅಂದರೆ ನಾನು ಯಾಕೆ ಆ ಟೈಮಿಂಗ್ಸ್ ಅಂತ ಕೊಟ್ಟೆ ಅಂದಾಗ ಅದು ತುಂಬ ಪವರ್ಫುಲ್ಲಾಗಿರುತ್ತೆ. ಆ ಸಮಯದಲ್ಲಿ ನಾವು ಏನಾದರೂ ಒಂದು ವಸ್ತುನ ನಾನು ಹೇಳಿರೋಂಥ ಫೋಟೋನ ನೀವು ಖರೀದಿ ಮಾಡಿದ್ದೆ ಆದರೆ ನಿಮಗೆ ಸಕ್ಸಸ್ ಅನ್ನೋದು ಯಾವಾಗಲೂ ಜೊತೆ ಇರುತ್ತೆ. ಅದಕ್ಕೋಸ್ಕರ ನೀವು ಆ ಫೋಟೋನಾದ್ರೂ ಆ ಸಮಯದಲ್ಲಾದರೂ ತೊಗೊಳ್ಳಿ. ಇಲ್ಲ ಅಂದರೆ ಇವತ್ತಿನ ಸಂಜೆ ಒಳಗಡೆ ಎಲ್ಲೇ ಇರಲಿ ಒಂದು ಚಿಕ್ಕದು 10 ರೂಪಾಯಿ ಕೊಟ್ಟು ಕಾರ್ಡ್ ತೊಗೊಳ್ಳಿ, ಇಲ್ಲ 10 ರೂಪಾಯಿದು ಒಂದು ಸ್ಟಿಕ್ಕರ್ ಬರುತ್ತೆ, ಆ ಸ್ಟಿಕ್ಕರ್ನ ನೀವು ತೊಗೊಂಡೋಗಿ ಮನೆಗೆ ನೀವು ಪೂರ್ವ ದಿಕ್ಕಿಗೆ ನೀವು ಹಾಕೋದ್ರಿಂದ, ಹಾಕಿ ನೀವು ಪ್ರತಿದಿನ ರಾಮ ಮಂತ್ರನ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕುಟುಂಬದಲ್ಲಿ ಒಗ್ಗಟ್ಟಿರುತ್ತೆ, ಆಮೇಲೆ ಆರೋಗ್ಯ ಚೆನ್ನಾಗಿರುತ್ತೆ, ಆಮೇಲೆ ನೀವು ಅಂದ್ಕೊಂಡಿರೋಂಥ ಸೋತೋಗಿರೋಂಥ ಕಾರ್ಯಗಳೆಲ್ಲ ಯಶಸ್ವಿ ಆಗುತ್ತೆ. ಮತ್ತು ಕೋರ್ಟ್ ಕಚೇರಿ ಕೆಲಸಗಳಿಗೆ ಹೋಗ್ತಿದ್ದೀರಾ, ಅಲ್ಲಿ ನಮ್ಮ ಕೇಸ್ ನಮ್ಮಂತೆ ಆಗಬೇಕು, ನಮ್ಮ ಜಮೀನು ನಮ್ಮಂತೆ ಆಗಬೇಕು ಅಂತ ಬಯಸ್ತಿರೋರು ಕೂಡ ಈ ಫೋಟೋನ ನೀವು ತಗೊಂಡು ಪ್ರತಿದಿನ ರಾಮಂದು ಅಷ್ಟೋತ್ತರ ಇಲ್ಲಾಂದರೆ ರಾಮ ನಾಮಾವಳಿಗಳನ್ನ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಇವಾಗ ರಾಮ ಪಟ್ಟಾಭಿಷೇಕ ಸ್ತೋತ್ರಂ ಬಂದು ತುಂಬ ದೊಡ್ಡದಿದೆ, ಅದನ್ನು ನಿಮ್ಮ ಕೈಲಿ ಹೇಳೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟು ಶ್ರೀರಾಮಚಂದ್ರಂದು ನಾಮಾವಳಿಗಳನ್ನ ಹೇಳ್ಕೊಬೋದು. ಅದು ಬರಲಿಲ್ಲ ಅಂದರೆ ಶ್ರೀರಾಮ ಶ್ರೀರಾಮ ಅಂತ ಹೇಳ್ಕೊಂಡ್ರೂ ಸಾಕು. ಈ ರೀತಿ ನೀವು ಮಾಡ್ಕೊಳ್ಳಿ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವೀಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.